ಇಂದು ರಾತ್ರಿ ನಡೆಯುವ ರಸಪ್ರಶ್ನೆ ಕಾರ್ಯಕ್ರಮವು ಸರಿಯಾಗಿ 8 ಗಂಟೆಗೆ ಪ್ರಾರಂಭಗೊಳ್ಳುತ್ತದೆ. 8 ಗಂಟೆಗೆ ಪ್ರಾರಂಭಗೊಳ್ಳುತ್ತದೆ, 8:30ಕ್ಕೆ ಮುಕ್ತಾಯ ಆಗುತ್ತದೆ. ಅಂದರೆ 8 ಗಂಟೆಗೆ ಕ್ವಶನ್ಸ್ಗಳು ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾವೆ. ರಾತ್ರಿ 8 ಗಂಟೆಗೆ. 8:30ಕ್ಕೆ ನಿಮ್ಮ ಆನ್ಸರ್ಗಳನ್ನೆಲ್ಲ ನೀವು ಕಳಿಸ್ಬೇಕು. 8:30ರ ನಂತರ ಬಂದಂಥ ಆನ್ಸರ್ಗಳನ್ನು ನಾವು ಕನ್ಸಿಡರ್ ಮಾಡೋಂಗಿಲ್ಲ. ಹಾಗೂ ವಿಶೇಷವಾದಂಥ ಈ ವಾರದ ರಸಪ್ರಶ್ನೆಯಲ್ಲಿ 15 ಪ್ರಶ್ನೆಗಳಿದ್ದು, ಐದು ಪ್ರಶ್ನೆಗಳು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಇರ್ತವು, ಐದು ಪ್ರಶ್ನೆಗಳು ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟದ್ದು ಇರ್ತವು, ಇನ್ನು ಕೊನೆಯ ಐದು ಪ್ರಶ್ನೆಗಳು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ಇರ್ತಾವು. ಓಕೆ, ಹಾಗೂ ಯಾರು 15ಕ್ಕೆ 15 ಅಂಕಗಳನ್ನು ಪಡೆದುಕೊಳ್ಳುತ್ತೀರೋ, ಅಂದರೆ ಔಟ್ ಆಫ್ ಔಟ್ ಸ್ಕೋರ್ ಮಾಡ್ತಿರಲ್ಲ, ಅವರಿಗೆ 500 ರೂಪಾಯಿ ವಿಶೇಷವಾದಂತಹ ನಗದು ಬಹುಮಾನ ಇರ್ತದೆ. ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಮುಕ್ತವಾಗಿ ಈ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಹಾಗೂ 8th, 9th, 10th, okay, 8th, 9th, 10th ವಿದ್ಯಾರ್ಥಿಗಳು ಭಾಗವಹಿಸಲು ಅರ್ಹರಾಗಿರ್ತಾರೆ. ಉಳ್ಕಿದವರು ಭಾಗವಹಿಸ್ಬೋದು, ಆದರೆ ನಾವು ಅವ್ರನ್ನ ಪ್ರೈಸ್ಗೆ ಕನ್ಸಿಡರ್ ಮಾಡಲ್ಲ. 8th, 9th, 10th ವಿದ್ಯಾರ್ಥಿಗಳು ಈ ರಸಪ್ರಶ್ನೆಯಲ್ಲಿ ಭಾಗವಹಿಸಬಹುದು. ಹಾಗೂ ರಸಪ್ರಶ್ನೆಯಲ್ಲಿ ಬರುವಂತಹ ಪ್ರಶ್ನೆಗಳು, ಪ್ರಶ್ನೆ ಪತ್ರಿಕೆಯ ಸ್ವರೂಪ 8th, 9th, 10th text ಬುಕ್ದೇ ಆಗಿರ್ತದೆ. 8th, 9th, 10th text ಬುಕ್ದೇ ಆಗಿರ್ತದೆ. ಕೆಲವೊಂದಿಷ್ಟು ಪ್ರಶ್ನೆಗಳು ಸ್ಪರ್ಧಾತ್ಮಕ ಪ್ರಶ್ನೆಗಳು ಆಗಿರ್ತವೆ. ಸ್ಪರ್ಧಾತ್ಮಕ ಪ್ರಶ್ನೆಗಳು ಕೂಡ ಬರಬಹುದು. ಓಕೆ, 30 ನಿಮಿಷ ಸಮಯ ಇರ್ತದೆ. ಆ 30 ನಿಮಿಷದಲ್ಲಿ ನೀವು ಆನ್ಸರ್ಗಳನ್ನು ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಬೇಕು. ವಾಟ್ಸಪ್ಗೆ ಆನ್ಸರ್ಗಳನ್ನು ಕಳಿಸ್ಬೇಕಾಗ್ತದೆ. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಇನ್ನೂ ಸಂಪೂರ್ಣವಾದಂಥ ಕೆಲವೊಂದಿಷ್ಟು ಮಾಹಿತಿಯನ್ನು ಹೇಳಿದ್ದೀನಿ, ಅದನ್ನೆಲ್ಲ ನೀವು ನೋಡ್ಕೋಬಹುದು. ಒಂದು ವೈಟ್ ಶೀಟನ್ನು ತೆಗೆದುಕೊಳ್ಬೇಕು, ಮೊದಲೇ ಪ್ರಿಪೇರ್ ಆಗಿ ಇಟ್ಟಿರಬೇಕು. ನಿಮ್ಮ ಹೆಸರು, ಶಾಲೆ, ಊರನ್ನು ಬರೆದು ಇಲ್ಲಿ 15 ನಂಬರ್ಗಳನ್ನು ಹಾಕಬೇಕು. ಆಮೇಲೆ ಅದರ ಉತ್ತರಗಳನ್ನ ನೀವೇ ಬರಿಬೇಕು. ಯಾವುದೇ MCQ type questions ಇರೋಂಗಿಲ್ಲ, ನೇರವಾದ ಪ್ರಶ್ನೆ ಇರ್ತವೆ, ನೇರವಾದ ಉತ್ತರವನ್ನು ಬರೆದು ಕಳಿಸ್ಬೇಕಾಗ್ತದೆ. ಉತ್ತರ ಇಂಗ್ಲೀಷ್ನಲ್ಲಿ ಬರೆದು ನಡೀತದೆ, ಕನ್ನಡದಲ್ಲಿ ಬರೆದು ನಡೀತದೆ. ಹೆಂಗೆ ಬೇಕಾದಂಗೆ ಬರೆದು ನೀವು ವಾಟ್ಸಪ್ಗೆ ಕಳಿಸ್ಬಹುದಾಗಿದೆ. ಇನ್ನು ರಿಸಲ್ಟನ್ನು ನಾವು ನಾಳೆ, ಅಂದರೆ ಸಂಡೇ, ರವಿವಾರ ದಿನದಂದು 12 ಗಂಟೆಯ ಒಳಗಾಗಿ, it may be 11 o'clock or 10 o'clock, 10 ಗಂಟೆ ಅಥವಾ 11 ಗಂಟೆಗೆ ಅನುಗುಣದ ನಾವು ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ. ಹಾಗೂ ಯಾರು ವಿಜೇತ ಅಭ್ಯರ್ಥಿ, ಯಾರು 500 ರೂಪಾಯಿ ಬಹುಮಾನವನ್ನು ಗೆದ್ದ ಅಭ್ಯರ್ಥಿ ಅಂಥೇಳಿ ಕೂಡ ಅದನ್ನು ರಿಸಲ್ಟನ್ನು ಅನೌನ್ಸ್ ಮಾಡಲಾಗ್ತದೆ. ನಾಳೆ 10 ಅಥವಾ 11 ಗಂಟೆಗೆ ಔಟ್ ಆಫ್ ಔಟ್ ತೆಗೆದುಕೊಂಡಂಥ ಅಭ್ಯರ್ಥಿಗೆ ನಾವು ನಗದು ಬಹುಮಾನವನ್ನು ಕೂಡ ನೀಡಲಾಗ್ತದೆ. ಹಾಗೂ ಎಷ್ಟು ಜನ ಭಾಗವಹಿಸಿದರು, ಏನೇನು ರೂಪುರೇಷೆ ಮತ್ತು ಕರೆಕ್ಟಾದಂಥ ಆನ್ಸರ್ಗಳು ಯಾವ್ಯಾವ, ಅದ್ರ ಸಂಪೂರ್ಣ ವಿಶ್ಲೇಷಣೆ, ಆ ಆನ್ಸರ್ದ ಎಲ್ಲ ರೀತಿಯಾದಂಥದ್ದನ್ನು ನಾವು ನಾಳೆ ಮಾಡಲಾಗ್ತದೆ. ಇದೇ ಚಾನಲಲ್ಲಿ ಆ ವಿಡಿಯೋ ಕೂಡ ಅಪ್ಲೋಡ್ ಆಗ್ತದೆ. ಇಂದು ಸಂಜೆ ರಾತ್ರಿ 8 ಗಂಟೆಗೆ ಕ್ವಶನ್ ಇರುವಂಥ ಪ್ರಸಾರಣ ಆಗುವಂಥ ಒಂದು ವಿಡಿಯೋ ಬರ್ತದೆ. ಎಲ್ಲರೂ ಕಾಯ್ತಾ ಇರಿ, ರಾತ್ರಿ ಸರಿಯಾಗಿ 8 ಗಂಟೆಗೆ. ಓಕೆ.